ರೈತರ ಶಾಪ ಕರ್ನಾಟಕದ ಸರ್ಕಾರಕ್ಕೆ ಖಂಡಿತ ತಟ್ಟಲಿದೆ. ಭವಿಷ್ಯ ನುಡಿದ ಪ್ರತಾಪಗೌಡ ಪಾಟೀಲ್. ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ರೈತರ ಎರಡನೇ ಬೆಳೆಗೆ ನೀರು ಬಿಡಲಾಗದು ಎಂಬ ನಿರ್ಧಾರ ಪ್ರಕಟಿಸುವ ಮೂಲಕ ಸಾವಿರಾರು ರೈತರ ಭವಿಷ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಕೊಡಲಿಪೆಟ್ಟನ್ನು ನೀಡಿದೆ ಎಂದು ಮಸ್ಕಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಪ್ರತಾಪಗೌಡ ಪಾಟೀಲ ಪತ್ರಿಕಾ ಹೇಳಿಕೆಯಲ್ಲಿ ಆರೋಪಿಸಿದ್ದಾರೆ. ತುಂಗಭದ್ರಾ ಜಲಾಶಯದಲ್ಲಿ ನೀರಿನ ಸಂಗ್ರಹವಿದೆ. ಒಂದು ವೇಳೆ ನೀರಿನ ಮಟ್ಟ ಕಡಿಮೆಯಾದರೂ ಭದ್ರಾ ಜಲಾಶಯದಿಂದ ನೀರು ತೆಗೆದುಕೊಳ್ಳಬಹುದು. ಇದಕ್ಕೆ ಹಿಂದೆ ತೆಗೆದುಕೊಂಡ ಉದಾಹರಣೆಗಳು ಸಾಕಷ್ಟಿವೆ. ಎರಡನೇ ಬೆಳೆಗಾಗಿ ಅಗತ್ಯವಾದ ನೀರನ್ನು ರೈತರಿಗೆ ನೀಡದೆ ನದಿಗಳಿಗೆ ಬಿಟ್ಟಿರುವುದು ಸರಿಯಾದ ನಿರ್ಧಾರವಲ್ಲವೆಂದು ಟೀಕಿಸಿದರು. ಇದು ಸರ್ಕಾರದ ದಿವ್ಯ ನಿರ್ಲಕ್ಷ್ಯ ಹಾಗೂ ರೈತರಿಗೆ ಮಾಡಲಾದ ದೊಡ್ಡ ದ್ರೋಹ ಎಂದು ವಾಗ್ದಾಳಿ ನಡೆಸಿದರು. ರೈತರು ಕಣ್ಣೆದುರೇ ನಾಶವಾಗುವುದನ್ನು ಕರುಣೆಯಿಲ್ಲದ ಸರ್ಕಾರ ಸುಮ್ಮನೆ ನೋಡುತ್ತಿದೆ. ರೈತರ ನೋವು, ಕೋಪ ಮತ್ತು ಶಾಪ ಸರ್ಕಾರಕ್ಕೆ ತಟ್ಟದೇ ಇರದು ಎಂದು ಪ್ರತಾಪ್ಗೌಡ ಪಾಟೀಲ್ ಎಚ್ಚರಿಕೆ ನೀಡಿದರು. ವರದಿ ಸುರೇಶ ಬಳಗಾನೂರು. ಈ.